ನೋಡಿ, ನಮ್ಮೆಲ್ಲ SLC ವಿದ್ಯಾರ್ಥಿಗಳೇ, ನಿಮ್ಮ ವೃತ್ತಗಳಿಗೆ ಸಂಬಂಧಿಸಿದ ವಿಸ್ತೀರ್ಣಗಳು ಅಧ್ಯಾಯದ ಮೇಲೆ ಈ Target 40 ಸೀರೀಸ್ನಲ್ಲಿ ಬಂದಿರತಕ್ಕಂತಹ ಪ್ರಶ್ನೆಗಳು ಏನಂತ ನೋಡೋಣ. ಮೊದಲಿಗೆ ಒಂದಿಷ್ಟು ಪೂರ್ವಭಾವಿ ಸೂತ್ರಗಳನ್ನು ತಾವೆಲ್ಲ ನೆನಪಿನಲ್ಲಿ ಇಟ್ಕೋಬೇಕು. ಒಂದು ವೃತ್ತಕ್ಕೆ ಸಂಬಂಧಪಟ್ಟ ಹಾಗೆ ತಾವು ಏನು ಕನಿಷ್ಠ ಮಾಹಿತಿಯನ್ನು ನೆನಪಿನಲ್ಲಿ ಇಟ್ಕೋಬೇಕು ಅನ್ನೋದನ್ನು ನೋಡ್ರಿ. ಒಂದು ವೃತ್ತ ಅಂದ ತಕ್ಷಣ ಇದಕ್ಕೊಂದು ಕೇಂದ್ರ ಇರುತ್ತೆ, ಆಮೇಲೆ ಇದು ತ್ರಿಜ್ಯ ಆರ್ ಆಗಿದೆ ಅಂತ ತಿಳ್ಕೊಡ್ರಿ. ಆವಾಗ ಒಂದನೇದು ವೃತ್ತದ ಸುತ್ತಳತೆ ಸೂತ್ರ ಗೊತ್ತಿರ್ಬೇಕು ನಮಗೆ. ವೃತ್ತದ ಸುತ್ತಳತೆ ಸರ್ಕಂಫರೆನ್ಸ್ ಅಂತ ಕರಿತೀರಿ. ಇದಕ್ಕೆ ಸೂತ್ರ ಏನಪ್ಪ ಅಂದ್ರೆ 2 pi r, 2 pi r ಅನ್ನೋದು ಗೊತ್ತಿರಲಿ. ಆಮೇಲೆ ವೃತ್ತದ ವಿಸ್ತೀರ್ಣ ಏನು? ವೃತ್ತದ ವಿಸ್ತೀರ್ಣ A equal to pi r square ಅನ್ನೋದು ನಿಮಗೆಲ್ಲ ಗೊತ್ತು. ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ಚದರ್ಮಾನಗಳು. ಆಮೇಲೆ ನಿಮಗೆ ಇಲ್ಲಿ ಮುಖ್ಯವಾಗಿ ಇನ್ನೊಂದು ಏನು ಗೊತ್ತಿರಲಿ ಅಂದ್ರೆ ಅರ್ಧ ವೃತ್ತದ ಸುತ್ತಳತೆ. ಅರ್ಧ ವೃತ್ತ ತಗೊಂಡ್ರಂದ್ರೆ ಈಗ 2 ಪೈ ಆರ್ ಐತಲ್ಲ, ಅದರ ಅರ್ಧ ಮಾಡ್ಕೋರಿ, ಅಂದರೆ ಎರಡು ಎರಡು ಕ್ಯಾನ್ಸಲ್ ಆಗಿ ಏನಾಗ್ತದೆ? ಪೈ ಆರ್ ಚದರ್ಮಾನಗಳು. ಆಮೇಲೆ ಅರ್ಧ ವೃತ್ತದ ವಿಸ್ತೀರ್ಣ pi r square by 2. ಅರ್ಧ ವೃತ್ತದ ವಿಸ್ತೀರ್ಣ ಎಷ್ಟಾಗ್ತದೆ? Pi r square divided by 2 ಬರ್ತದೆ. ಆಮೇಲೆ ಚತುರ್ಥಕ ಭಾಗದ ವಿಸ್ತೀರ್ಣ, ವೃತ್ತ ಚತುರ್ಥಕದ ವಿಸ್ತೀರ್ಣ, ವೃತ್ತ ಚತುರ್ಥಕ ಅಂದರೆ ಏನು ಅನ್ನೋದನ್ನು ಸ್ವಲ್ಪ ನೋಡ್ರಿ, ಲಕ್ಷ ಕೊಡ್ರಿ ಎಲ್ಲರೂ. ಈಗ ಒಂದು ವೃತ್ತ ಇದೆ, ಇದರ ನಾಲ್ಕು ಸಮನಾದ ಭಾಗಗಳನ್ನು ಮಾಡ್ರಿ. ಇದು ಒಂದು ಚತುರ್ಥಕ ಇದೆ. ಈ ಭಾಗ ಐತಲ್ಲ, ನಿಮ್ಮ ಛಾಯೆಗೊಳಿಸಿದ್ನಲ್ಲ, ಈ ಭಾಗದ ವಿಸ್ತೀರ್ಣ ಇದು ಒಂದು ನಾಲ್ಕಾಂಶ ಭಾಗ ಆಗ್ತದೆ. ಯಾವುದ್ರ ಒಂದು ನಾಲ್ಕಾಂಶ ಭಾಗ? ಪೈ ಆರ್ ಸ್ಕ್ವೇರ್ ವೃತ್ತದ ಅದರ ಒಂದು ನಾಲ್ಕಾಂಶ ಭಾಗ ಅಂದರೆ pi r square divided by ಎಷ್ಟಾಗ್ತದೆ? ಇದು 4 ಆಗ್ತದೆ ಅನ್ನೋದನ್ನು ನೋಡಿ. ಇನ್ನು ವಿಶೇಷವಾಗಿ ಈ ಒಂದು ಚಾಪ್ಟರ್ದಲ್ಲಿ ನೀವು ನೆನ್ಪಿಟ್ಕೋಬೇಕಾಗಿದ್ದು ಏನಂದ್ರೆ ತ್ರಿಜ್ಯಾಂತರ ಖಂಡ. ಇಲ್ಲಿ ನೋಡ್ರಿ, ಒಂದು ವೃತ್ತ ಇದೆ, ಇದು ವೃತ್ತ ಕೇಂದ್ರ ಇದೆ. ನಿಮಗೆ ಇಲ್ಲಿ ಎರಡು ತ್ರಿಜ್ಯಗಳಿದಾವೆ. ಈ ಎರಡೂ ತ್ರಿಜ್ಯಗಳ ಮಧ್ಯೆ ಮತ್ತು ಈ ವೃತ್ತದ ಕಂಸ, ಇದರ ನಡುವೆನ ಈ ಭಾಗ ಬರ್ತದಲ್ಲ, ಇದಕ್ಕೆ ನಾವೇನಂತ ಕರಿತೀವಿ ಅಂದ್ರೆ ತ್ರಿಜ್ಯಾಂತರ ಖಂಡ ಅಂತ ಕರಿತೀವಿ. ಇದಕ್ಕೆ ತ್ರಿಜ್ಯಾಂತರ ಖಂಡ ಅಂತ ಕರಿತೀವಿ. ಈ ತ್ರಿಜ್ಯಾಂತರ ಖಂಡಕ್ಕೆ ಸಂಬಂಧಪಟ್ಟ ಹಾಗೆ, ಈ ತ್ರಿಜ್ಯಾಂತರ ಖಂಡಕ್ಕೆ ಸಂಬಂಧಪಟ್ಟ ಹಾಗೆ ಈ ತ್ರಿಜ್ಯಾಂತರ ಖಂಡದ ಕಂಸ ಬರ್ತದಲ್ಲ, ಇದಕ್ಕೆ ಎ ಅನ್ರಿ, ಇದಕ್ಕೆ ಬೇಕಂದ್ರೆ ಎಕ್ಸ್ ಅನ್ರಿ. ಎ ಎಕ್ಸ್ ಬಿ ಕಂಸದೇ ಇಲ್ಲ, ಆ ಕಂಸದ ಉದ್ದಕ್ಕೊಂದು ಸೂತ್ರ ಬರ್ತದ. ಆಮೇಲೆ ಸಾರಿ, ಎ ಈಗಾಗಲೇ ತೊಗೊಂಡಿದ್ದೀನಿ, ಇಲ್ಲಿ ಓ ಹಾಕ್ರಿ ಸೆಂಟರ್ದೊಳಗೆ. ಇದನ್ನು ನೋಡಿ, ಇದು ಓ ಇರಲಿ. AXB ಕಂಸ ಇದೆಯಲ್ಲ, ಅದಕ್ಕೊಂದು ಸೂತ್ರ ಬರ್ತದೆ. ಆಮೇಲೆ ಈ ಕೇಂದ್ರದಲ್ಲಿ ಉಂಟಾಗಿರ್ತಕ್ಕಂಥ ಕೋನ, ಈ ತ್ರಿಜ್ಯಾಂತರ ಖಂಡದ ಕೋನ ಇದು ಥೀಟಾ ಆಗಿತ್ತು ಅಂದ್ರೆ ಇದರ ವಿಸ್ತೀರ್ಣಕ್ಕೊಂದು ಸೂತ್ರ ಬರ್ತದೆ. ತ್ರಿಜ್ಯಾಂತರ ಕಂಸದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯಕ್ಕೆ ಸೂತ್ರ ಬರ್ತದೆ. ಎರಡು ಸೂತ್ರಗಳನ್ನ ನೆನ್ಪಿಟ್ಕೋಬೇಕು ನೋಡ್ರಿ. ತ್ರಿಜ್ಯಾಂತರ ಕಂಸದ, ತ್ರಿಜ್ಯಾಂತರ ಖಂಡದ ಕಂಸದ ಕಂಸದ ಉದ್ದ, ಕಂಸದ ಉದ್ದ. ಇಲ್ಲಿ ಆ ಕಂಸ ಅಂದ್ರೆ ಯಾವುದು? AXB ಐತಲ್ಲ ಚಿತ್ರದೊಳಗೆ, ಇದು. ಇದಕ್ಕೆ ಸೂತ್ರ ಏನಂದ್ರೆ ಆ ಕಂಸದ ಉದ್ದ L is equal to, ನಾನು ಈ ರೀತಿ ತಗೊಳ್ತೀನಿ, L equal to length theta upon 360, theta upon 360 into 2 pi r. ಇದು ಕೆಲವೊಂದು ಕಡೆ ಸಂಕೇತ ಎಸ್ ಅನ್ನು ಕೊಟ್ಟಿದ್ದಾರೆ, ಆ ಉದ್ದವನ್ನು ಎಸ್ ಅಂತ ಸೂಚಿಸಿದ್ದಾರೆ. Theta upon 360 into 2 pi r. ಆಮೇಲೆ ಇನ್ನೊಂದು ಪ್ರಮುಖವಾಗಿರ್ತಕ್ಕಂಥ ಸೂತ್ರ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಎ ಈಕ್ವಲ್ ಟು ಏನು ಫಾರ್ಮುಲಾ ಇದೆ ಅಂದರೆ theta upon 360 into pi r square, theta upon 360 into pi r square. So ಇಷ್ಟು ಮಾಡಿದರೆ, ಇಷ್ಟು ಸೂತ್ರಗಳು ನೆನ್ಪಿಟ್ಕೊಂಡ್ರೆ ಸಾಕು, ಇಷ್ಟರ ಮೇಲೆ ನಿಮ್ಮ ಲೆಕ್ಕಾಚಾರಗಳು ಮುಂದುವರಿತಾವೆ. ಸರಿ, ಈಗ ಪ್ರಶ್ನೆಗೆ ಬರೋಣ. ಒಂದು ವೃತ್ತದ ವ್ಯಾಸವು 7 ಸೆಂಟಿಮೀಟರ್ ಅಂದರೆ ತ್ರಿಜ್ಯ ಎಷ್ಟಾಯಿತು? ಇದರ ಅರ್ಧ ಇರಬೇಕು, ವ್ಯಾಸದ ಅರ್ಧ ತ್ರಿಜ್ಯ ಇರ್ತದೆ. ಆಮೇಲೆ ಅರ್ಧ ವೃತ್ತದ ಕಂಸದ ಉದ್ದ ಕಂಡುಹಿಡಿಯಕ್ಕೆ ಹೇಳಿದ್ದಾರೆ. ಅರ್ಧ ವೃತ್ತದ ಕಂಸದ ಉದ್ದ, ಅರ್ಧ ವೃತ್ತದ ನೋಡ್ರಿ, ಅರ್ಧ ವೃತ್ತದ ಕಂಸದ ಉದ್ದ, ಅರ್ಧ ವೃತ್ತ ತಗೊಂಡ್ರಿ, ಅದ್ರ ಕಂಸ ತಗೊಂಡ್ರಿ, ಅದ್ರ ಉದ್ದ ತಗೊಂಡ್ರಿ ಅಂತಂದ್ರ ಕಂಸದ ಉದ್ದ ವೃತ್ತಕ್ಕೆ ಸಂಬಂಧಪಟ್ಟಂಗ 2 ಪೈ ಆರ್ ಇರ್ತೈತಿ. ಅದರ ಅರ್ಧ ವೃತ್ತದ ಉದ್ದ ಪೈ ಆರ್ ಆಯಿತು ಅಂದರೆ 22/7 into 7/2, ಎರಡು ಒಂದ್ಲೆ ಎರಡು ಹನ್ನೊಂದ್ಲೆ, ಈ ಏಳು ಏಳು ಕ್ಯಾನ್ಸಲ್ ಆಯಿತು. ಉಳಿತು ಎಷ್ಟು ನಿಮ್ಗೆ? 11 ಸೆಂಟಿಮೀಟರ್ ಉದ್ದ ಉಳೀತು. ಅರ್ಧ ವೃತ್ತದ ಕಂಸದ ಉದ್ದ ಎಷ್ಟಾಯ್ತು ನಮಗೆ? 11 ಸೆಂಟಿಮೀಟರ್ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಇದೇ ರೀತಿ ಮುಂದಿನ ಒಂದು ಪ್ರಶ್ನೆ, ವೃತ್ತದ ವ್ಯಾಸ 14 ಸೆಂಟಿಮೀಟರ್ ಇದೆ ಅಂದರೆ ತ್ರಿಜ್ಯ ಎಷ್ಟಾಯಿತು? 14ರ ಅರ್ಧ ಅಂದರೆ ಎಷ್ಟು ಸೆಂಟಿಮೀಟ್ರು? 7 ಸೆಂಟಿಮೀಟರ್. ಕೇಳಿದ್ದೇನು? ಅದರ ಪರಿಧಿ, ಸರ್ಕಂಫರೆನ್ಸ್ ಕೇಳಿದ್ದಾರೆ. ವೃತ್ತ ಪರಿಧಿಗೆ ಸೂತ್ರ ಏನಿದೆ? 2 ಪೈ ಆರ್ ಇದೆ. 2 ಪೈ ಆರ್, ಇಲ್ಲಿ ಬೆಲೆ ಹಾಕ್ರಿ, 2 into 22/7 into ತ್ರಿಜ್ಯ, ತ್ರಿಜ್ಯ 7 ಸೆಂಟಿಮೀಟರ್ ಇದೆ, 7 ಹಾಕ್ರಿ, 7 7 ಕ್ಯಾನ್ಸಲ್ ಆಯಿತು, ಉಳಿತು ಎಷ್ಟು ನೋಡ್ರಿ? 44 ಸೆಂಟಿಮೀಟರ್ ಆಯಿತು. ಏನು ವ್ಯಾಸ, ಸಾರಿ ಸುತ್ತಳತೆ 44 ಸೆಂಟಿಮೀಟರ್ ಅನ್ನೋದನ್ನು ನೋಡ್ತೀವಿ.
ಇನ್ನು ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ರಿ. ಚಿತ್ರದಲ್ಲಿ OB 90 degree ಇದೆ. ಓ ಕೇಂದ್ರವಿರುವ ವೃತ್ತದಲ್ಲಿನ ಕಂಸ ABಯ ಉದ್ದವನ್ನು ಕಂಡುಹಿಡಿಯಿರಿ. ನೋಡ್ರಿ, ತ್ರಿಜ್ಯ ಕೊಟ್ಟಿದ್ದಾರೆ, 7 ಸೆಂಟಿಮೀಟರ್ ಇದೆ. ಆಮೇಲೆ ಥೀಟಾ ಎಷ್ಟಿದೆ ಇಲ್ಲಿ ತ್ರಿಜ್ಯಾಂತರ ಖಂಡದ್ದು 90 ಡಿಗ್ರಿ ಇದೆ. ಕಂಸ AB ಈ ಉದ್ದವನ್ನು ಕಂಡುಹಿಡಿಬೇಕಾಗಿದೆ. ಅಂದರೆ ತ್ರಿಜ್ಯಾಂತರ ಕಂಸದ ಉದ್ದ AB ಕಂಸ ಐತಲ್ಲ, ಈ AB ಕಂಸದ ಉದ್ದ equal to theta upon 360 into ಏನು ತಗೋಬೇಕು ನೀವು ಸೂತ್ರ? 2 pi r. Theta upon 360 into 2 pi r. ಥೀಟಾದ ಬೆಲೆ ಎಷ್ಟಿದೆ? 90 ಇದೆ. ಬಾಗ್ಲೆ 360 into 2 pi r, 2 into pi 22 by 7 into ತ್ರಿಜ್ಯ. ತ್ರಿಜ್ಯ ಎಷ್ಟಿದೆ? 7 ಇದೆ. ಏನು ಮಾಡ್ರಿ ಈಗ? 0 0 ಕ್ಯಾನ್ಸಲ್ ಆಯಿತು. 9 ಒಂದಲೇ 9 ನಾಲ್ಕಲೆ, 7 7 ಹೊಡೆದಾಕ್ರಿ, 2 ಒಂದ್ಲೆ 2 ಎರಡ್ಲೆ 2 ಒಂದ್ಲೆ 2 ಹನ್ನೊಂದ್ಲೆ, ಉಳಿತು ಎಷ್ಟು ನೋಡ್ರಿ? ಹನ್ನೊಂದಲ್ಲ, 11 ಸೆಂಟಿಮೀಟ್ರ್. ಏನು ಈಕ್ವಲ್ ಟು AB ಕಂಸದ ಉದ್ದ ಎಷ್ಟಾಯ್ತು ನಮಗೆ? 11 ಸೆಂಟಿಮೀಟ್ರ್. ಮತ್ತೇನಾರ ಬಿಟ್ಟಿದ್ರೆ ನೋಡ್ರಿ, ಬಿಟ್ಟಿಲ್ಲ ಬಹುಶಃ, ಎಲ್ಲ ಕರೆಕ್ಟ್ ಇದೆ. 11 ಸೆಂಟಿಮೀಟರ್ ಅಂತಕ್ಕಂಥದ್ದು ನನ್ನ ತೀರ್ಮಾನ. ಸೊ ಮುಂದಿನ ಪ್ರಶ್ನೆ, ಆರ್ ಮಾನ ತ್ರಿಜ್ಯವುಳ್ಳ ವೃತ್ತದ 1/4 ಭಾಗದ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ A equal to theta upon 360. ಏನದು? ಆರ್ ಮಾನ ತ್ರಿಜ್ಯವುಳ್ಳ ವೃತ್ತದ 1/4 ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕಂಡುಹಿಡಿಯಿರಿ. ಸರಿ, ಇಷ್ಟೇ ಅಲ್ಲ, ಇದನ್ನೆಲ್ಲ ಈ ಸೂತ್ರ ಹಾಕೋದು ಅವಶ್ಯಕತೆ ಇಲ್ಲ, ನಿಮಗೆ ಗೊತ್ತು. ಈಗಾಗಲೇ ನಮ್ಮ ಆರಂಭಕ್ಕೆ ಹೇಳಿದ್ದೀನಿ, ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ್ ಇರ್ತದ, ಅದರ 1/4 ಭಾಗದ ತ್ರಿಜ್ಯಾಂತರ ಖಂಡದ ಅಂದ್ರೆ ಅದು ಚತುರ್ಥಕ, ವೃತ್ತ ಚತುರ್ಥಕದ ವಿಸ್ತೀರ್ಣ pi r square divide by 4 ಚದರ್ ಮಾನಗಳು. ಇಷ್ಟು ಹೇಳಿದ್ರೆ ಸಾಕಿಲ್ಲಿ. ಮುಂದಿನ ಒಂದು ಪ್ರಶ್ನೆ, ತ್ರಿಜ್ಯ ಆರ್ ಐತಿ, ಥೀಟಾ ಕೋನವನ್ನು ಹೊಂದಿರತಕ್ಕಂತಹ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ ಎಸ್ is equal to ಅಥವಾ L is equal to theta upon 360 into 2 pi r. ಚದರ ಅಲ್ಲ, ಇದು ವಿಸ್ತೀರ್ಣ ಅಲ್ಲ, ಮಾನಗಳು ಅಂತ ಹೇಳ್ಬಿಡ್ರಿ, ಮಾನಗಳು ಅಷ್ಟೇ. ಇಲ್ಲಿ ತ್ರಿಜ್ಯವನ್ನು ಯಾವ ಅಳತೆಯಲ್ಲಿ ಕೊಟ್ಟಿರ್ತಾರಲ್ಲ ಅದಕ್ಕೆ ಅನುಗುಣವಾಗಿ ಉದ್ದವನ್ನು ಬರೀತೀನಿ. Theta upon 360 into 2 pi r ಮಾನಗಳು ಅಂತ ಹೇಳಿದರೆ ಸಾಕು. ವೃತ್ತ ಕೇಂದ್ರದಲ್ಲಿ ಉಂಟಾದ ಕೋನ ಥೀಟಾ ಆದಾಗ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿತಕ್ಕಂಥ ಸೂತ್ರ ಎ ಈಕ್ವಲ್ ಟು, ನೋಡ್ರಿ ತ್ರಿಜ್ಯಾಂತರ ಖಂಡ, ಇದು ನಿಮ್ಗೆ ವೃತ್ತ, ಆಮೇಲೆ ಇದು ತ್ರಿಜ್ಯಾಂತರ ಖಂಡ, ಈ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಇದು ಥೀಟಾ ಇದ್ದು ಇದು ಆರ್ ಇದ್ರೆ ಆ ವಿಸ್ತೀರ್ಣ A equal to theta divided by 360 into ಸೂತ್ರ ಏನಂತ ಸ್ಮರಿಸ್ಕೊಡ್ರಿ, theta divide by 360 into pi r square. ಇದು ವಿಸ್ತೀರ್ಣ ಇರೋದ್ರಿಂದ ಚದರ್ ಮಾನಗಳು ಅಂತ ಬರಲಿಕ್ಕೆ ಸಾಧ್ಯ ಆಗ್ತದೆ.
ಸರಿ, ಇನ್ಮೇಲೆ ಮುಂದಿನ ಒಂದು ಪ್ರಶ್ನೆ. ಒಂದು ವೃತ್ತದ ಸುತ್ತಳತೆಯು, ಒಂದು ವೃತ್ತ ಇದೆ, ವೃತ್ತದ ಸುತ್ತಳತೆ ಸರ್ಕಂಫರೆನ್ಸ ಅದರ ವಿಸ್ತೀರ್ಣಕ್ಕೆ ಸಾಂಖ್ಯಿಕವಾಗಿ ಸಮನಾದರೆ, ಅಂದರೆ ಸುತ್ತಳತೆ ಇದ್ದದ್ದು, ವೃತ್ತದ ಸುತ್ತಳತೆ ಇದ್ದದ್ದು ಯಾವುದಕ್ಕೆ ಸಮನಾಗಿದೆ? ಅದರ ವಿಸ್ತೀರ್ಣಕ್ಕೆ ಸಾಂಖ್ಯಿಕವಾಗಿ ಸಮನಾಗಿದೆ. ಹಾಗಾದರೆ ವೃತ್ತದ ತ್ರಿಜ್ಯ ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಈ ವೃತ್ತದ ತ್ರಿಜ್ಯ ನಾವು ಆರ್ ಅಂತ ತಗೊಳ್ಳೋಣ, ಕ್ಯಾಪಿಟಲ್ ಆರ್ ತಗೊಂಡಿದ್ದೀನಿ, ಇರಲಿ ಅದನ್ನ ತಗೋರಿ. ಸುತ್ತಳತೆ ಏನಾಗಬೇಕು ಅವಾಗ? 2 pi r ಆಗಬೇಕು, ಹೌದಾ? ಆಮೇಲೆ ವಿಸ್ತೀರ್ಣ ಏನಾಗಬೇಕು? ಪೈ ಆರ್ ಸ್ಕ್ವೇರ್ ಆಗಬೇಕು. ನೋಡ್ರಿ ಏನಾಕೈತಿ ಈಗ, ಪೈ ಪೈ ಹೊಡೆದು ಹಾಕ್ರಿ, 2r equal to r square ಐತೆ, ಇಲ್ಲಿ ಆರ್ ಇಂಟು ಆರ್ ಬರೀರಿ. ಇವಾಗ ಆರ್ ಆರ್ ಹೊಡೆದು ಹಾಕ್ರಿ, ಅಂದ್ರೆ ಉಳಿತ ಎಷ್ಟು ನಿಮಗೆ? ನಿಮಗೆ 2 ಈಕ್ವಲ್ ಟು ಆರ್ ಅಂದ್ರೆ ಇದರ ಅರ್ಥ ತ್ರಿಜ್ಯ ಆರ್ ಈಕ್ವಲ್ ಟು ಎಷ್ಟು? 2 ಮಾನ. ಏನು ಸುತ್ತಳತೆ ವಿಸ್ತೀರ್ಣಕ್ಕೆ ಸಮ ಇತ್ತು ಅಂದ್ರೆ ಆವಾಗ ತ್ರಿಜ್ಯ, ವೃತ್ತದ ತ್ರಿಜ್ಯ ಎಷ್ಟಾಗ್ತದೆ? 2 ಮಾನ ಆಗ್ತದೆ ಅಂತಕ್ಕಂಥದ್ದನ್ನು ನಾವು ಗಮನಿಸ್ಬೇಕಿಲ್ಲಿ. ಸರಿ, ಮುಂದಿನ ಒಂದು ಪ್ರಶ್ನೆ, 8ನೇ ಪ್ರಶ್ನೆ ನೋಡ್ರಿ. ಓ ಕೇಂದ್ರವುಳ್ಳ ವೃತ್ತಕ್ಕೆ ಒಂದು ವೃತ್ತದ ಪರಿಧಿಯು 24 ಸೆಂಟಿಮೀಟರ್ ಆಗಿದೆ. ವೃತ್ತ ಪರಿಧಿ ಸರ್ಕಂಫರೆನ್ಸ್ 24 ಸೆಂಟಿಮೀಟರ್ ಅಂದ್ರೆ ಇದರ ಅರ್ಥ 2 pi r equal to 24 centimetre. ಆ ವೃತ್ತದ ಒಂದು ಕಂಸದಿಂದ ಕೇಂದ್ರದಲ್ಲಿ ಉಂಟಾಗಿರುವ ಕೋನ 30 ಡಿಗ್ರಿ ಆದರೆ ಕಂಸದ ಉದ್ದವನ್ನು ಕಂಡುಹಿಡಿಯಿರಿ ಅಂತಕ್ಕಂಥದ್ದು ಪ್ರಶ್ನೆ ಇದೆ. ಈಗ ಥೀಟಾ ಈಕ್ವಲ್ ಟು ಎಷ್ಟು? ಥೀಟಾ ಎಷ್ಟಿದೆ? 30 ಡಿಗ್ರಿ ಇದೆ. ನೋಡ್ರಿ, ಕಂಸದ ಉದ್ದ, ತ್ರಿಜ್ಯಾಂತರ ಖಂಡದ ಕಂಸದ ಉದ್ದಕ್ಕ ಸೂತ್ರ ದಯವಿಟ್ಟು ಗಮನಿಸಬೇಕು. ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ equal to theta upon 360 into 2 pi r. Theta upon 60 into 2 pi r, ಸರಿನಾ? ಈಗ ಥೀಟಾದ ಬೆಲೆ 30 ಹಾಕೋಣ, divided by 360 into 2 into 22/7 into ತ್ರಿಜ್ಯ. ತ್ರಿಜ್ಯ ಬೇಡ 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 ಬೇಡ, ನೇರವಾಗಿ ಏನು ಮಾಡ್ರಿ, ಮೊದಲು ನಾವು ತಕೊಂಡಿಲ್ಲ ಆರ್ ಬೆಲೆ, ಅದಕ್ಕೆ ಏನು ಮಾಡೋಣ, 2 pi r ಬೆಲೆ ಒತ್ತಟ್ಟಿಗೆ ಗೊತ್ತೈತಿಲ್ಲ ಅದನ್ನ ಹಾಕ್ರಿ. 2 pi r ಅಂದ್ರೆ ಎಷ್ಟಿದೆ ನಿಮಗಿಲ್ಲಿ? 24 ಇದೆ. 0 0 ಹೊಡೆದಾಕ್ರಿ, 3 ಒಂದ್ಲೆ 3 ಎರಡ್ಲೆ 12 ಒಂದ್ಲೆ 12 ಎರಡ್ಲೆ 24. ಅಂದ್ರೆ ಈ ಕಂಸದ ಉದ್ದ ಎಷ್ಟಾಗ್ತದೆ? 2 ಮಾನಗಳು. ಇದು ಸೆಂಟಿಮೀಟರ್ದಾಗ ಐತಂದ್ರೆ ಇದನ್ನು 2 ಸೆಂಟಿಮೀಟರ್ ಬರೆಯೋದಕ್ಕೆ ಏನು ತೊಂದರೆ ಇಲ್ಲ. ಕಂಸದ ಉದ್ದ 2 ಸೆಂಟಿಮೀಟರ್ ಆಗ್ತದೆ ಅನ್ನೋದನ್ನು ನಾವು ನೋಡ್ತೀವಿ. ಸರಿ, ಮತ್ತೆ ಏನಾದರೂ ಡೌಟ್ಸ್ ಇದ್ರೆ ಹೇಳ್ರಿ. ಮುಂದಿನ ಪ್ರಶ್ನೆಗೆ ಹೋಗೋಣ. 9ನೇ ಪ್ರಶ್ನೆ ಏನಿದೆ ಅಂತ ನೋಡ್ರಿ. ಚಿತ್ರದಲ್ಲಿ ತೋರಿಸಿರುವಂತೆ 21 ಸೆಂಟಿಮೀಟರ್ ತ್ರಿಜ್ಯವಿರುವ, ಇದರ ತ್ರಿಜ್ಯ 21 ಸೆಂಟಿಮೀಟರ್ ತ್ರಿಜ್ಯ ಇದೆ.
ಅದ ಒಂದು ವೃತ್ತದಲ್ಲಿನ AC ಕಂಸವು ವೃತ್ತದಲ್ಲಿ 60 ಡಿಗ್ರಿ ಕೋನವನ್ನು ಉಂಟು ಮಾಡಿದ. ಹಾಗಾದರೆ ಕಂಸ ACಯ ಉದ್ದವನ್ನು ಕೇಳ್ತಾರೆ. ಮೊದಲನೇದಕ್ಕೆ ಬರೋಣ. ತ್ರಿಜ್ಯ 21 ಸೆಂಟಿಮೀಟರ್, ಕೇಂದ್ರ ಕೋನ, ಈ ತ್ರಿಜ್ಯಾಂತರ ಖಂಡದಿಂದ ಉಂಟಾಗಿರ್ತಕ್ಕಂಥ ಕೇಂದ್ರ ಕೋನ ಥೀಟಾ ಎಷ್ಟು? 60 ಡಿಗ್ರಿ ಇದೆ. ಹಾಗಾದರೆ ಕಂಸ ACಯ ಉದ್ದವನ್ನು ಕೇಳ್ತಾರೆ. ಕಂಸ AC ಏನೈತಲ್ಲ ಇದ್ರ ಉದ್ದವನ್ನು ಕೇಳ್ತಾ ಇದ್ದಾರೆ. ತ್ರಿಜ್ಯಾಂತರ ಕಂಸದ ಉದ್ದದ ಸೂತ್ರ ಏನು? ಕಂಸಕ್ಕೆ ಸೂತ್ರ ಏನು? ಥೀಟಾ ಅಪಾನ್ 360 ಇಂಟು, ನೆನಪು ಮಾಡ್ಕೊಳ್ರಿ, ಥೀಟಾ ಅಪಾನ್ 360 ಇಂಟು ಏನು? 2 pi r. Theta upon 360 into 2 pi r. ಇಲ್ಲಿ ಥೀಟಾ ಬೆಲೆ ಗೊತ್ತಿದೆ, ಆರ್ ಬೆಲೆ ಗೊತ್ತಿದೆ, ಹಾಕ್ರಿ. ಥೀಟಾ ಎಷ್ಟು? 60 ಡಿವೈಡೆಡ್ ಬೈ 360 ಬರೆಯೋಣ, ಇಂಟು 2 ಇಂಟು ಪೈ 22/7 ಹಾಕ್ರಿ. ತ್ರಿಜ್ಯದ ಬೆಲೆ ಎಷ್ಟಿದೆ? 21 ಇದೆ. 21ನ್ನು ಇಲ್ಲಿ ಆದೇಶಿಸೋಣ. ಈಗ ನಾವು ಕ್ಯಾನ್ಸಲೇಷನ್ ಮಾಡ್ಕೊಳ್ಳೋಣ ನೋಡಿ. 0 0 ಹೋತು, 6 ಒಂದ್ಲೆ 6 ಆರ್ಲೆ, ಇಲ್ಲ 6 ಉಳಿತು, 2 ಒಂದ್ಲೆ 2 ಮೂರ್ಲೆ 3 ಒಂದ್ಲೆ 3 ಏಳ್ಲೆ 7 7 ಕ್ಯಾನ್ಸಲ್ ಆಯಿತು. ಉಳಿತೆಷ್ಟು? 22 ಉಳಿತು. ಅಂದರೆ AC ಕಂಸದ ಉದ್ದ 22 ಸೆಂಟಿಮೀಟರ್. AC ಕಂಸದ ಉದ್ದ ಎಷ್ಟು ಬಂತು? 22 ಸೆಂಟಿಮೀಟರ್ ಅಂತಕ್ಕಂಥದ್ದನ್ನು ನಾನು ನೋಡ್ತೀನಿ. ಇನ್ನು ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಕೇಳಿದ್ದಾರೆ ಎರಡನೇ ಭಾಗದಲ್ಲಿ. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ, ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಏನಾಗ್ತದ? A equal to theta upon 360 into ಎಷ್ಟು ಬರಿಬೇಕು ನೀವು ಸೂತ್ರ? ಪೈ ಆರ್ ಸ್ಕ್ವೇರ್ ಬರಿಬೇಕಲ್ಲ. Theta upon 360 into pi r square ಅನ್ನೋದನ್ನು ನೆನಪಿಸ್ಕೊಡ್ರಿ, ಸ್ಮರಿಸ್ಕೊಡ್ರಿ. ಬೆಲೆಯನ್ನು ಹಾಕೊಳ್ಳೋಣ. ಏನಪ್ಪ ನಮ್ಮ ಬೆಲೆ? ಥೀಟಾ ಬೆಲೆ ಎಷ್ಟಿದೆ? 60 ಇದೆ, ಹಾಕ್ರಿ. ಡಿವೈಡೆಡ್ ಬೈ 360 ಬರೀರಿ, ಇಂಟು ಪೈ 22/7 ಹಾಕ್ರಿ, ಏನು ಚಿಂತೆ ಬೇಡ. ಆರ್ ಎಷ್ಟಿದೆ ನೋಡ್ರಿ? 21 ಇದೆ. 21 ಗುಂಡ್ಲೆ 21, 21 ಇಂಟು 21 ಇಡ್ರಿ. 0 0 ಹೋತು, 6 ಒಂದ್ಲೆ 6 ಆರ್ಲೆ 2 ಮೂರ್ಲೆ 2 ಹನ್ನೊಂದ್ಲೆ, ಹೌದಾ? 2 ಮೂರ್ಲೆ 6 2 ಹನ್ನೊಂದ್ಲೆ 3 ಒಂದ್ಲೆ 3 ಏಳ್ಲೆ, ಈ 7 ಮತ್ತು 7 ಕ್ಯಾನ್ಸಲ್ ಆಯಿತು. ಉಳಿತಷ್ಟು ನಿಮ್ಗೆ? 11 ಮತ್ತು 21 ಉಳಿತು. 11 21 ಗುಣಿಸ್ರಿ. 21ಕ್ಕೆ 11 ಗುಣಿಸಿದ್ರೆ 21 ಹತ್ತಲೇ 210 ಪ್ಲಸ್ 21 ಅಂದರೆ 231, 231 ಸೆಂಟಿಮೀಟರ್ದಾಗ ಐತ್ಲೆ, ಚದರ ಸೆಂಟಿಮೀಟರ್ದಾಗ ಉತ್ತರ ಬರುತ್ತೆ. ಇದು ವಿಸ್ತೀರ್ಣ. ಸಿದ್ಧ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಎಷ್ಟಾಕೈತಿ? 231 ಚದರ ಸೆಂಟಿಮೀಟರ್ ಅಂತಕ್ಕಂಥದ್ದನ್ನು ನಾವು ನೋಡ್ತೀವಿ. ಸೊ ಇದಿಷ್ಟು ಈ ಒಂದು ಪ್ರಶ್ನೆಗೆ ಪರಿಹಾರ.
ಮುಂದಿನ ಒಂದು ಪ್ರಶ್ನೆಯನ್ನು ಗಮನಿಸ್ರಿ. ಚಿತ್ರವನ್ನು ಕೊಟ್ಟಿದ್ದಾರೆ, ಇಲ್ಲೊಂದು ಸಣ್ಣ ಕರೆಕ್ಷನ್ ಮಾಡ್ಕೋಬೇಕು. AOB, ಇದು AQB ಅಲ್ಲ, AOB 120. Cone AOB ಎಷ್ಟಿದೆ? 120 ಡಿಗ್ರಿ ಇದೆ. ಆಮೇಲೆ OAYB ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಎ ಈಕ್ವಲ್ ಟು ಎಷ್ಟಿದೆ ಅಂದರೆ 462 ಚದರ ಸೆಂಟಿಮೀಟರ್ ಇದೆ. ಆಮೇಲೆ ಥೀಟಾ ಅಂತ ಏನು ತಗೋತಿರಲ್ಲ ನಿಮ್ಮ ಸೂತ್ರದೊಳಗೆ, ಅದು 120 ಡಿಗ್ರಿ ಇಲ್ಲಿ. AOB ಅಂದ್ರೆ ನಾವು ಥೀಟಾ ತೊಗೊಂಡ್ಬಿಡ್ರಿ, 120 ಡಿಗ್ರಿ. ಇದಕ್ಕೇನು ಸೂತ್ರದ ನಿಮ್ಗೆ? Theta upon 360 into pi r square equal to 462 ಐತಿ. ಕೇಳಿದಾರೆ ಏನು ನೋಡು, AYB ಕಂಸದ ಉದ್ದ ಕಂಡುಹಿಡಿಬೇಕಾಗಿತ್ತು ಅಂದ್ರೆ theta upon 360 into 2 pi r ಮಾಡಬೇಕು. ಅಂದ್ರೆ ನಮ್ಗೆ ಆರ್ ಬೇಕು, ತ್ರಿಜ್ಯ ಬೇಕು. ಈ ಬೆಲೆ ಬಳಸಿ ನಾವು ತ್ರಿಜ್ಯ, ಈ ಸಂಬಂಧವನ್ನು ಬಳಸಿ ತ್ರಿಜ್ಯ ತಕ್ಕೊಳ್ಳೋಣ. ಥೀಟಾದ ಬೆಲೆ ಎಷ್ಟೈತೆ ನೋಡ್ರಿ, 120 ಐತಿ. ಡಿವೈಡೆಡ್ ಬೈ 360 ಬರಿತೀನಿ. ಇಂಟು ಪೈ ಅಂದರೆ ಎಷ್ಟು? 22 7 ಅಂಶ ಬರೀನು. ಆರ್ ಸ್ಕ್ವೇರ್ ಹಂಗೆ ಇಡೋನು. ಈಕ್ವಲ್ ಟು ಎಷ್ಟು? 462 ಬರೀರಿ. 0 0 ಕ್ಯಾನ್ಸಲ್ ಆಯಿತು. 12 ಒಂದ್ಲೆ 12 ಮೂರ್ಲೆ 36. ಈಗ ನೋಡ್ರಿ ಮತ್ತೇನು ಕಡ್ತ ಹೋಗ್ತದ, ಇಲ್ಲಿ 3 ಉಳಿತು ಹಂಗ. ಮೂರನ್ನ ಆ ಕಡೆ ತಗೋರಿ. ಆರ್ ಸ್ಕ್ವೇರ್ ಈಕ್ವಲ್ ಟು ಎಷ್ಟಾಗ್ತದ? 462 ಇಂಟು 7 3 ಗುಣಿಸಿದ್ರೆ 21, ಇದು ಮ್ಯಾಲೆ ಹೋತು, ಬಾಗ್ಲೆ ಎಷ್ಟು? 22. ಈಗ ನೋಡ್ರಿ, 22 ಎರಡ್ಲೆ 44, 22 ಒಂದ್ಲೆ 22, ಅಂದ್ರೆ 21 ಇಂಟು 21 ಅಂದ್ರೆ r square equal to 21 into 21 ಅಂದ್ರೆ ಆರ್ is equal to ನೇರವಾಗಿ ಬರಿಬೋದು, ಅಥವಾ r square is equal to 21 square ಅಂತ ಬರ್ರಿ. ಅಂದ್ರೆ ಇದರಿಂದ ಆರ್ ಈಕ್ವಲ್ ಟು ಎಷ್ಟು ಬರ್ತದ? 21 ಸೆಂಟಿಮೀಟರ್ ಬರ್ತದೆ. ಹಿಂಗೆ ಬರೀರಿ, ಇಲ್ಲ ಹೆಂಗೆ ಮಾಡ್ರಿ, r equal to root 21 into 21 ಅಂದ್ರೆ ಸಮ ಅಪವರ್ತನಗಳ ಗುಣಲಬ್ಧ. ಇದ್ರ ಬೆಲೆ ಎಷ್ಟು ಬಂತು? ಆರ್ ಈಕ್ವಲ್ ಟು 21 ಸೆಂಟಿಮೀಟರ್. ಹಿಂಗರೇ ಮಾಡ್ರಿ, ಘಾತಾಂಕಗಳನ್ನ ಹೋಲಿಸ್ಕೊಂಡ್ರೆ ಮಾಡ್ರಿ, ಇಲ್ಲ ಈ ರೀತಿ ಮಾಡ್ರಿ. ಆರ್ ಬೆಲೆ ಎಷ್ಟು ಬಂತು? 21 ಸೆಂಟಿಮೀಟರ್ ಅಂತ. ಈಗ ನೀವು AYB ಕಂಸದ ಉದ್ದ ಕೇಳಿದ, AYB ಕಂಸದ ಉದ್ದ, ಕಂಸದ ಉದ್ದ ಈಕ್ವಲ್ ಟು AYB ಕಂಸದ ಉದ್ದ ಕಂಡುಹಿಡಿಯಲಿಕ್ಕಿರ್ತಕ್ಕಂಥ ಸೂತ್ರ ಏನು? Theta upon 360, theta divided by 360 into ಏನಪ್ಪ ಅಂದ್ರೆ 2 pi r. ಇದು ನಿಮಗೆ ಸೂತ್ರ. ಥೀಟಾದ ಬೆಲೆ 120 ಡಿವೈಡೆಡ್ ಬೈ 360.
Into 2 pi r, 2 into 22 divided by 7 into ತ್ರಿಜ್ಯದ ಬೆಲೆ 21 ಸೆಂಟಿಮೀಟ್ರ್ ಇದೆ, 21 ಇಲ್ಲಿ ಹಾಕೋಣ. ನೋಡಿರಿ, 0 0 ಹೋತು, 12 ಒಂದ್ಲೆ 12 ಮೂರಲೆ 36, 3 ಒಂದ್ಲೆ 3 ಏಳಲೆ 21, ಮತ್ತು ಈ 7 7 ಕ್ಯಾನ್ಸಲ್ ಆಯಿತು, 22 ಎರಡಲೆ 44. ಅಂದ್ರೆ ತ್ರಿಜ್ಯಾಂತರ ಕಂಸದ ಉದ್ದ ಎಷ್ಟು ಸೆಂಟಿಮೀಟರ್ ಆಗ್ತದ? 44 ಸೆಂಟಿಮೀಟರ್ ಆಗ್ತದೆ ಅನ್ನೋದನ್ನು ನಾವು ಕಾಣ್ತೀವಿ.